ಹಾಯ್ ಹಲೋ ವೀಕ್ಷಕರೇ, ಈ ವಾರದ ಮೂರನೇ ಟಾಸ್ಕ್ ಶುರು ಆಗಿದೆ. ಈ ಟಾಸ್ಕ್ ನಲ್ಲಿ ಗಿಲ್ಲಿ ತಂಡದಿಂದ ಯಾರು ಆಡಲಿದ್ದಾರೆ ಮತ್ತು ಅಶ್ವಿನಿ ಗೌಡ ಅವರ ತಂಡದಿಂದ ಯಾರು ಆಡಲಿದ್ದಾರೆ ಎಂದು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ನೀವಿನ್ನು ಮೊದಲ ಬಾರಿಗೆ ನಮ್ಮ ಚಾನೆಲ್ ಅನ್ನು ನೋಡುತ್ತಿದ್ದರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಕೊಡಿ. ವೀಕ್ಷಕರೇ, ಈ ಟಾಸ್ಕ್ ಅನ್ನು ಆಡುತ್ತಿರುವವರು ಗಿಲ್ಲಿ ತಂಡದಿಂದ ರಕ್ಷಿತಾ, ಸೂರಜ್, ರಘು, ಧ್ರುವಂತ್, ರಾಶಿಕಾ ಶೆಟ್ಟಿ. ಇನ್ನು ಅಶ್ವಿನಿ ಗೌಡ ಅವರ ತಂಡದಿಂದ ಆಡುತ್ತಿರುವವರು ಧನುಷ್, ಅಭಿ, ಮಾಳು, ಜಾನ್ವಿ ಮತ್ತು ರಿಷಾ ಗೌಡ ಅವರು. ಈ ಟಾಸ್ಕ್ ನ ಉಸ್ತುವಾರಿ ವಹಿಸುವವರು ಕಾವ್ಯ ಮತ್ತು ಸ್ಪಂದನ. ಈ ಟಾಸ್ಕ್ ನಲ್ಲಿ ಕ್ಯಾಪ್ಟನ್ಗಳಾದ ಗಿಲ್ಲಿ ಮತ್ತು ಅಶ್ವಿನಿ ಗೌಡ ಸಹ ಈ ಟಾಸ್ಕ್ ನಲ್ಲಿ ಆಡುತ್ತಿದ್ದಾರೆ. ವೀಕ್ಷಕರೇ, ಈ ಟಾಸ್ಕ್ ಯಾವ ರೀತಿ ಇತ್ತು ಮತ್ತು ಯಾರು ಗೆದ್ದಿದ್ದಾರೆ ಎಂದು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಗಿಲ್ಲಿ ಮತ್ತು ಅಶ್ವಿನಿ ಗೌಡ ಅವರ ತಂಡದಲ್ಲಿ ಯಾವ ತಂಡ ಸ್ಟ್ರಾಂಗ್ ಇದೆ ಎಂದು ಕಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಕೊಡಿ ಮತ್ತು B B K twelve live ಅಪ್ಡೇಟ್ಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.